ಹಾಯ್ ಗೆಳೆಯರೇ, ಇದು Kubota M U double five zero one second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಈ ಥರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆಲ್ಲ ಕಡೆ ಈ ವಿಡಿಯೋ ಶೇರ್ ಮಾಡಿರಿ. ಯಾಕಪ್ಪ ಅಂದ್ರೆ ಇಂಥ ಸೆಕೆಂಡ್ ಹ್ಯಾಂಡ್ ಕುಬೋಟ ಗಾಡಿ ಹುಡ್ಕ್ಯಾಡ್ತಾರೆ, ಸಿಗಂಗಿಲ್ಲ. ಇದು ಕಡಿಮೆ ರೇಟ್ನ್ಯಾಗ ಮಾರಾಟಕ್ಕಿದೆ. ಬನ್ನಿ ಗೆಳೆಯರೇ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೆಳೆಯರದ Kubota M U double five zero one second hand tractor ಐತಿ. ಎರಡು ಸಾವಿರದ ಹದಿನೆಂಟು ಮಾಡಲ್ ಐತಿ. ಪೇಪರ್ಸ್ ಎಲ್ಲ ರನ್ನಿಂಗ್ ಅದಾವ ಮತ್ತು ಟೈರು ಒಂದು ಮೂವತ್ತು ಪರ್ಸೆಂಟ್ ಟೈರ್ ಅದಾವ. ಹಿಂದಿಂಗೆಲ್ಲ ವೇಟ್ ಅದಾವ. ಮೀಡಿಯಮ್ದಾಗ ಬಂಪರ್ ಐತಿ, ಹುಡ್ಡ ಐತಿ, ಸೌಂಡ್ ಸಿಸ್ಟಮ್ ಐತಿ ಮತ್ತು ಐವತ್ತೈದು ಎಚ್ ಪಿ ಟ್ಯಾಕ್ಟರ್ ಬರ್ತದ. ಪವರ್ ಸ್ಟೀರಿಂಗ, ಆಯಿಲ್ ಬ್ರೇಕ ಬರ್ತೈತಿ. ಟೋಟಲಾಗಿ ಹೇಳ್ಬೇಕಾದ್ರೆ ಗಾಡಿ ಮಾತ್ರ ಒಳ್ಳೆಯ ಕಂಡೀಷನ್ ಐತಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಕಡಿಮೆ ರೇಟ್ನ್ಯಾಗ ಐವತ್ತೈದು ಎಚ್ ಪಿ ಕುಬೋಟ ಟ್ಯಾಕ್ಟ್ರ ಮಾರಾಟಕ್ಕಿದೆ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು second hand tractor, trailer, bike, J C B, ಹಾರ್ವೆಸ್ಟರ, ರಾಶಿ ಮಿಷನ ಮತ್ತು ಬೋರ್ ಕೀಳು ಮಿಷನ, ರೆಂಟಿ, ರೋಟರ, ಡಬಲ್ ಫಲ್ಟಿ ನೇಗ್ಲ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಶೇ ನಮಗೆ ಕಳಿಸ್ರಿ. ಇದೇ ಥರ ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅಪ್ಲೋಡ್ ಮಾಡ್ತೀವಿ. ಇದಕ್ಕೇನು ಚಾರ್ಜಸ್ ಇಲ್ಲ. ಮತ್ತು ಇದು ಕುಬೋಟ ರೇಟ್ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನೆಂಟು ಮಾಡಲ್ ಐತಿ, ಪೇಪರ್ಸ್ ರನ್ನಿಂಗ್ ಅದಾವ, ಐವತ್ತೈದು ಎಚ್ ಪಿ ಟ್ಯಾಕ್ಟ್ರ್ ಐತಿ, ಪವರ್ ಸ್ಟೇರಿಂಗ್ ಬರ್ತೈತಿ, ಹುಡ್ಡ ಬೊಮ್ಮ ಸೌಂಡ್ ಸಿಸ್ಟಮ್ ಐತಿ, ಬಂಪರ ಮೀಡಿಯಮ್ದಾಗ ಐತಿ. ಪ್ರೈಸ್ ಗೆಳೆಯರ ಐದು ಲಕ್ಷದ ಐವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಎಷ್ಟಪ್ಪ ಅಂದ್ರೆ ಐದು ಲಕ್ಷದ ಐವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಪ್ರೈಸ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿರಿ, ಆಮೇಲೆ ಪೇಪರ್ಸ್ ನೋಡಿರಿ, ಅದನ್ನು ಹೊಡೆದಾಡಿ ನೋಡಿರಿ. ನಿಮ್ಗೆ ಒಳ್ಳೇದು ಅನಿಸ್ತು ಅಂದ್ರೆ ಖರೀದಿ ಮಾಡ್ಕೊಳ್ರಿ. ಇಂಥ ಅವಕಾಶ ಮತ್ತು ನಿಮ್ಗೆ ಸಿಗಂಗಿಲ್ಲ, ಮಿಸ್ ಮಾಡ್ಕೋಬೇಡ್ರಿ. ಮತ್ತು ಈ ಚಾನಲ್ದಾಗ ಇಂಥವ ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡಿರಿ ನಿಮಗೇನೂ ಅರ್ಥ ಆಗಂಗಿಲ್ಲ. ಕುಬೋಟ ಟ್ರ್ಯಾಕ್ಟರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಮುಗಿಸ್ತಾ ಇದ್ದೇನೆ ವಿಡಿಯೋ ಇಲ್ಲಿಗೆ.